ಎಷ್ಟು ಕೊಬ್ಬಿದ್ರಿಂಗ ಆಡ್ತಾ ಇದ್ದಾನೆ ಇವನು. ಹಾ ಸರೋಜಿ ತಕಬಂದ್ ಬೇಗ.
ಮಗ ಜಸು, ತಪ್ಪಾಯ್ತು ಕಣ ಅಜ್ಜಿ ಅಂತ ಒಪ್ಕೊಬಿಡು. ಅಜ್ಜಿ ತಾವು ತಪ್ಪಾಯ್ತು ಅಂತ ಒಪ್ಕೊಬಿಡಪ್ಪ, ಇಲ್ಲಾಂದ್ರೆ ಹಗ್ಗ ತಂದು ಕಟ್ಟಾಕ್ಬಿಡ್ತಾರೆ ಮಗ. ಹಂಗೆಲ್ಲ ಮಾತಾಡ್ಬಾರ್ದು. ದೊಡ್ಡವರು ಚಿಕ್ಕವರು ಅಂದೇನೆ ಹಂಗವ ಮಾತಾಡೋದು. ನೀನು ತಪ್ಪಾಯ್ತು ಅಂತ ಒಪ್ಕೊಬಿಡು. ಯಾಕೆ ನಾವು ಒಪ್ಕೊಳಕಿಲ್ಲ? ನಾನೇ ತಪ್ಪ ತಪ್ಪಾಯ್ತು ಅಂತ ಒಪ್ಕೋಬೇಕು? ಇವ್ರ ತಾವು, ಈ ಮುದ್ಕಿ ತಾವು, ಇದು ನನ್ನತ್ತಿ, ನಾನು ಒಪ್ಕೊಳ್ಳ, ಇವಳ ತಪ್ಪು ಮಾಡ್ತಿರೋದು. ನನ್ ಯಾಕೆ ಬೋದ್ಲು?
ಒಪ್ಕೋಬೇಡಕಪ್ಪ, ಒಪ್ಕೋಬೇಡ. ಆ, ನಾವೇ ತಪ್ಪು ಮಾಡಿರೋದು, ನೀನು ದೊಡ್ಡ ಮನ್ಸ ಅಲ್ವಾ, ನೀವು ಒಪ್ಕೋಬೇಡ. ನಿನ್ ಮೇಲೆ ಕೈ ಮಾಡ್ಬಿಟ್ಟು ನಾವೇ ತಪ್ಪು ಮಾಡ್ಬಿಟ್ಟು ನಿನ್ ಕೈಲಿ ಜುಟ್ಟಿಡ್ಸ್ಕೊ ಒಡ್ಸ್ಕೋಬೇಕಾದದ್ದೆ ನಾನು. ಹಾ, ನಿನ್ ಕೈಲಿ ಒಡ್ಸ್ಕೋಬೇಕಾದದ್ದೆ, ಬೈಸ್ಕೋಬೇಕಾದದ್ದೆ. ಈ ವಯಸ್ಸಿಗೆ ಈ ಬುದ್ಧಿಗಳೆಲ್ಲ ಕಲ್ತಿದೆಯಲ್ಲ ನೀನು ಬುಟ್ಟಮ್ಮ ಇವತ್ತು. ನೀನ್ ತಪ್ಪು ಒಪ್ಕೋಬೇಡ. ನೀನು ಒಪ್ಪಿಸ ಒಪ್ಸೋದು ನಮಗೆ ಗೊತ್ತು ಹೆಂಗ್ ಒಪ್ಸ್ಬೇಕು ಅಂತ. ಹಾ, ತರ್ಲಿ ಅಜ್ಜಿ ಹಗ್ಗನ. ಸರೋಜಿ ಬೇಗ ತಕೊಬಮ್ಮ ಇಲ್ಲಿ ಹಗ್ಗನ ಕಟ್ಟಾಕಿ ಇವತ್ತೆಲ್ಲ ಅವ್ನಿಗೆ ಹಬ್ಬ ಮಾಡವ.
ಒದಿತೀನಿ ನಿಂತೆ. ಓ
ಒದಿಯಪ್ಪ, ಒದಿ ಒದಿ, ಎಸ್ ಸತಿ ಒದ್ದೆ ಒದಿ. ಹಾ, ಇನ್ನೊಂದು ಐದು ನಿಮಿಷದ ಆಟ. ಅವಳು ತರ್ಲಿ ಹಗ್ವ ಕಟಾಕಿ ಕುಣ್ಸಿ. ಹಾ, can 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 ಗೆಟ್ಟಿ ನಿನಗೆ ಕಾಣಿಸ್ತೀನಿ ಹಬ್ಬನ. ಹಾ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನಿನಗೆ. ಕಲ್ಸಗಟ್ಟು ಬಿಡೋದಿಲ್ಲ ನಾನು. ಏ ನಾನು ಎಂಥವಳು ಅಂತ ತೋರಿಸ್ತೀನಿ.
ಒದ್ದಿ ಏನ್ ಮಾಡ್ಕಂಡೆ? ಒದ್ದಿ ತವನಿ ಏನ್ ಮಾಡ್ದೆ?
ಲೋ ಅಜ್ಜಿ ಅನ್ನೋದು ಕಾಣ್ದೇನೆ ಹಂಗ ಕಾಲಲ್ಲಿ ಒದ್ದರಲ್ಲ ಅಜ್ಜಿನ. ಅಲ್ಲೋಡು ಕಾಲ ಹೆಂಗಿಟ್ಟಿದನು. ತೆಗೆಯಪ್ಪ ಹಿಂದಕ್ಕೆ. ಅಜ್ಜಿ ದೊಡ್ಡವರು ಕಪ್ಪ, ಹಂಗ್ ಮಾಡಬಾರ್ದು. ತೆಗಿ ತೆಗಿ, ಬಾಯಿಲಿ ಹೋಗದ ನಾವು ಅಂಗಡಿಗೆ. ಅಂಗಡಿಗೆ ಕರ್ಕೊಯ್ತೀನಿ. ತಪ್ಪಾಯ್ತು ಕಣಜ್ಜಿ ಅನ್ಬಿಡು. ಒದಿಲಾ ಒದಿ, ಇನ್ನು ಒದಿ, ಒದಿಸ್ಕತೀನಿ. ಹಾ, ಹಗ್ಗ ಬರಗಂಟ ಒದಿ, ಆಮೇಲೆ ನಿನಗೆ ನಿನ್ನ ಹುಟ್ಟಾಡ್ಗಿಸ್ತೀನಿ ಒದಿ.
ಅದಕ್ಕೆ ಅದಕ್ಕೆ ತಾತ ನಾನ್ಯಾಕೆ ಇವಳಿಗೆ ತಪ್ಪಾಯ್ತು ಅನ್ಬೇಕು? ಈ ಮುದ್ಕಿಗೆ? ಇದು ನನ್ನತ್ತಿ ತಾತ ಅಲ್ವ ತಾತ? ಇವಳು ಹೋಗ್ಬೇಕು ತಾತ. ನಾನ್ ಕೇಳಲ್ಲ, ನಾ ಅವಳು ತಪ್ಪು ಮಾಡಿರೋದು, ನನ್ ಬದಲು ಅವಳು.
ಲೋ ಹಂಗಂದರಲ್ಲ ಸರೋಜಿ ಅಜ್ಜಿ ಬಂದ್ರೆ ಕಟ್ಟಾಕ್ತಾಳಕಲ್ಲ. ಹಾ, ಬಾ ಒಟ್ಟಗದ, ತಪ್ಪಾಯ್ತು ಅಂದ್ಬಿಡಪ್ಪ, ಒಟ್ಟಗದ ನಾವು.
ನೀನು ಬೇಕಾದ್ರೆ ಹೋಗು, ನಾನು ಎದುರ್ಕೊಳ್ಳೋದಿಲ್ಲ, ನಾನು ಯಾರಿಗೂ ಭಯ ಪಡೋದಿಲ್ಲ. ನಾನು ಈ ಮನೆ ಯಜಮಾನ, ಯಜಮಾನ ನಾನು ಎದುರ್ಕೋಬಾರ್ದು.
ಯಾವ ಗನಂದಾರಿ ಗಣಸಪ್ಪ ನಿನ್ಗೆ ಇವೆಲ್ಲ ಹೇಳ್ಕೊಟ್ಟವನು? ಯಜಮಾನಂತೆ ಯಜಮಾನ, ಮಕ್ಳು ಮನ್ಸಲ್ಲಿ ಇವೆಲ್ಲ ತುಂಬಾರ. ಹಾ, ಯಜಮಾನ ಈಗ್ಲೇ ನನ್ನಟ್ಟಿ ನನ್ನ ಆಸ್ತಿ ಇವೆಲ್ಲ ತುಂಬಾರ ಮಕ್ಳು ಮನ್ಸಲ್ಲಿ, ಮಕ್ಳು ತಲೆಯಲ್ಲಿ. ಯಾವನ್ಲ ಇವೆಲ್ಲ ಹೇಳ್ಕೊಟ್ಟವನು ನಿನ್ಗೆ?
ಏ ಮುದ್ಕಿ, ನನ್ಗೆ ನಮ್ ನಮ್ ರಾಜಿ ಅಜ್ಜಿ ಹೇಳ್ಕೊಟ್ಟಿರೋದು. ಇವು ಇದು ನನ್ನ ಮನೆ, ನಾನೇ ಯಜಮಾನ. ಇನ್ಮೇಲೆ ಇದು ನಂದೇ ಅತ್ತಿ, ನೀವು ಇರಂಗಿಲ್ಲ, ನೀವೆಲ್ಲ ಸುಮ್ಮನಿರೋದು. ನಮ್ ತಾವು ಎಷ್ಟ್ ಕಾಸದೆ ಗೊತ್ತಾ? ನಾವು ನಮ್ ರಾಜಿ ಅಜ್ಜಿ ಮನೇಲಿ ಬೀರು ತುಂಬಾ ಕಾಸು ಮಡ್ಗಿವಿ, ಅದೆಲ್ಲನೂ ನನ್ಗೆ ಕೊಡುತ್ತೆ. ನನಗೆ ಎಷ್ಟು ತಿಂಡಿ ಬೇಕು ಅಷ್ಟು ಎಲ್ಲ ತಗೋಬೋದು ನಾನು. ಆಮೇಲೆ ಏನೇನ್ ಬೇಕು ಅದೆಲ್ಲ ಸಿಕ್ಕುತ್ತೆ ಅದರಲ್ಲಿ. ನಮ್ ತಾವು ಎಷ್ಟು ಕಾಸದೆ ಗೊತ್ತಾ ನಮ್ ತಾವು? ನಾವು ನಾವು ಎಲ್ಲ ತಗೋಬೋದಂತೆ ಅದರಲ್ಲಿ.
ಓ, ಇದು ವಿಷಯ. ಆ ನಾನಿದೇನಪ್ಪ ಇವೆಲ್ಲ ಎಲ್ಲಪ್ಪ ಕಲ್ತ್ನ ಅಂತಿದ್ದಿ. ಆ ಅಲ್ಲ, ರಾಜಕ್ಕೆ ಹೋದಾಗ ಈ ಆಟಗಳೆಲ್ಲ ಕಲ್ತ್ಕೊ ಬಂದೆ ನೀನು. ಆ ಗಂಡು ಏನು ತಿಳಿದಿರ ಮನ್ಸಲ್ಲಿ ತಿರ್ಕೆ ತಿರ್ಕೆ ಬಡೆಯ ತುಂಬಿ ಕಳ್ಸೋರಲ್ಲ, ನಾನು ಬಿಟ್ರೆ ಯಾರು ಇಲ್ಲ, ನಾನೇ ದೊಡ್ಡ ಯಜಮಾನ ಅಂತ ಎಲ್ಲಾನು ಚಿಕ್ಕ ಮಕ್ಳು ಮನ್ಸಲ್ಲಿ ಇವೆಲ್ಲ ತುಂಬಿ ಕಳ್ಸಾರಪ್ಪ. ಅವ್ರಿಗಾರ ಯಾರಿಗಾರ ಬುದ್ಧಿ ಬೇಡವಾ? ಆ ಬಿಡಿಸ್ತೀನಿ ಈ ಭೂತ ಎಲ್ಲ ಬಿಡಿಸ್ತೀನಿ ನಿನ್ಗೆ. ಈ ಯಾವ ಯಜಮಾನ ಯಾವ ವಿಧ ಅಂತ ತೋರಿಸ್ತೀನಿ ನಿನ್ಗೆ ಇವತ್ತು.
ಆ ಭೂತ ಸೇಮ್ ನಿನ್ ತರನೇ ಇದ್ದುದಂತೆ, ಸೇಮ್ ನಿನ್ ನೀನ್ ಹೆಂಗಿದೆ ಹಂಗೆ ಇದ್ದದಂತೆ ಭೂತ. ನಂಗೆ ಗೊತ್ತು, ಕತ್ಲಲ್ಲಿ ಬಂದದಂತೆ.
ನಾನು ಹೇಳಿದ್ದು ಭೂತವ ಬಿಡಿಸ್ತೀನಿ ನಿನ್ಗೆ ಅಂತ, ಭೂತ ನೋಡಿದೆಯಾ ಅಂತಲ್ಲ.
ಅದೇ ಭೂತ ಸೇಮ್ ನಿನ್ ನೀ- ನೀ- ನೀನ್ ಹೆಂಗಿದೆ ಹಂಗೆ ಇದ್ದದಂತೆ.
ಆ ನನ್ನಂಗಿದ್ದದು? ನಾನು ಭೂತ ಕಂಡಂಗಿದ್ದಾನ? ಇದು ಇವೆಲ್ಲ ಯಾರು ಹೇಳ್ಕೊಟ್ರು ನಿನ್ಗೆ?
ಅದೇ ನಾನು ಲಜಕ್ಕೆ ಲಾಜಿ ಅಜ್ಜಿ ಮನೆಗೆ ಹೋಗಿದ್ದಲ್ಲ, ಆಗ ಲಾಜಿ ಅಜ್ಜಿ ಆ, ನಾನು ಈಜ್ಕೊಯ್ತೀನಿ ಅಂತ ಆಟ ಮಾಡ್ತಿದ್ದಿ. ಆಗ ಹ್ಮ್, ಕತ್ಲೆ ಆದ್ಮೇಲೆ ಈಜ್ಕೋದ್ರೆ ಆ, ಭೂತ ಬರ್ತದೆ ಅಂತೂ. ಬ- ಭೂತ ಹೆಂಗಿದ್ದಜ್ಜಿ ಎಂದಕ್ಕೆ ಸೇಮು ನಿಮ್ಮ ಮುದ್ಕಿಯವಳೆಲ್ಲ ಇಟ್ಟಿಲಿ ಮುದಿ ಮುಂದೆ ಹಂಗೆ ಇರುತ್ತೆ ಭೂತ. ಟೇಮ್ ಸೇಮ್ ಟು ಟೇಮ್ ಹಂಗೆ ಇರೋದು. ಅದಕ್ಕೆ ಒಸಿ ಭಯ ಆಗಲ್ಲ, ಸೇಮ್ ಹಂಗಿರುತ್ತೆ ಕಣಪ್ಪ. ಆ ಅವಳಂಗೆ ಕುಣಿತದೆ ಅಂತೆಲ್ಲ ಹೇಳ್ಕೊಡ್ತು. ಆ ನಿನ್ನಂಗೆ ಇದ್ದದಂತೆ.
ಆ ಭೂತ ನನ್ನಂಗಿರುತ್ತೆ ಅಂತ ನೀವು ರಾಜಿ ಅಜ್ಜಿ ನಿಂಗೆ ಹೇಳ್ಕೊಟ್ಲಾ?
ಹ್ಞೂ ಟೇಮ್ ಟು ಟೇಮು ನಿನ್ನಂಗೆ ಇರುತ್ತೆ ಅಂತ ಹೇಳ್ತು.
ಸರೋಜಿ ಸರೋಜಿ ಬವ್ವ ಇಲ್ಲಿ ಬಂದೆ ಬಂದೆ ಕವ, ಹಗ್ಗ ಹುಡುಕ್ತಾನೆ ತಡಿ.
ಲೋ, ಇವತ್ತಿನ ಹಣ್ಗಾಯಿ ನೀರ್ಗಾಯಿ ಜಸು, ನನ್ನ ಮಾತು ಕೇಳು ಬಿಡಪ್ಪ. ಹ್ಮ್, ನಡಿ ಹೋಗದ. ನಂಗೆ ಅಂಗ್ಲಿಲಿ ಇದು ಆ, ಆ, ಬಿಸ್ಕೆಟ್ಟು, ಕ್ರೀಮ್ ಬಿಸ್ಕೆಟ್ ತಕ್ಕೊಡ್ಬೇಕು. ಆಯ್ತು ಬಾಬಾ, ಕರ್ಕೊಯ್ತೀನಿ, ತಕೊಡ್ತೀನಿ. ಇಲ್ಲ ಅಂದ್ರೆ ಅವ್ವ ಮಕ್ಕಳು ನಿನ್ನ ಇವತ್ತು ಹಗ್ಗದಲ್ಲಿ ಕಟ್ಟಾಕಿ ಮಾಡ್ತಾರ ಹಬ್ಬನ. ನಡಿ.
ಅಳಿ ಅಂದ್ರೆ ಎಲ್ಲೂ ಕರ್ಕೋದರಿ ನೀವು? ನೀವು ಬೇಕಾದ್ರೆ ಹೋಗಿ ನೀವು ನೀವು ನೋಡಕ್ ಕಾಣಿಲ್ಲ ನಿಮ್ಮ ಅಮ್ಮಗನ್ ಹೊಡೆಯದ ಅಂದ್ರೆ ನೀವು ಹೊಂಟೋಗಿ ನೀವು. ನಾವಿವತ್ತು ಸರಿಯಾಗಿ ಬುದ್ಧಿ ಕಲ್ಸ ಕಳ್ಸೋದು ಅವನಿಗೆ. ಹೋಗಿ ನೀವು ನಿಮ್ಮ ಪಡೆದು ನೀವು. ಅವ್ನಿಗೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಹೇಳ್ಕೊಡ್ಬೇಕು. ಹಾ, ಈಗ ಗಿಡವಾಗಿದ್ದಾಗ ಬೊಗ್ಗಿಸ್ತಾನೆ, ಮರವಾದ್ಮೇಲೆ ಬೊಗ್ಸಕ್ಕಾದ್ದ? ಅಪ್ಪ ಅಮ್ಮಂಗೆ ಮರುವಾದೆ ಕೊಟ್ಟನ ಅವನು, ಅಜ್ಜಿ ತಾತನ ಮರುವಾದೆ ಇದ್ದ. ಈಗಲೇ ಹಿಂಗೆ ಮಾತಾಡೋನು? ಹಾ, ನಿಮ್ಗೆ ವಯಸ್ಸಾದ್ಮೇಲೆ ಇಟ್ಟಾಕ್ತಾನೆ ಅನ್ಕೊಂಬಿಟ್ಟಿದಾರಿಯಾ? ಅವ್ರ ಅಪ್ಪ ಅಮ್ಮಂಗೆ ಇಟ್ಟಾಕ್ತಾನೆ ಅನ್ಕೊಂಬಿಟ್ಟಿದಾರಿಯಾ? ಈಗಲಿಂದ ಈ ಥರ ಕಲ್ಸಿದ್ರೆ
ಅದು ಅದು ಅತ್ತೆ.
ಸುಮ್ನಿರಿ ಮತ್ತೆ, ಸುಮ್ ಕೂತ್ಕೊಳ್ಳಿ. ಬಾಬಾ ಹಿಡ್ಕವ ಕಟ್ಟಾಕದ.
ಬುಡಿ ನನ್ನ, ಬುಡಿ ನನ್ನ.
ಬಿಡ್ತೀವಿ ಬಿಡ್ತೀವಿ, ನಿನ್ಗೆ ಹೆಂಗ್ ಬಿಡ್ಬೇಕು ಹಂಗ್ ಬಿಡ್ತೀವಿ. ಹಿಡ್ಕಮಿ ಸರೋಜಿ, ಕಟ್ಟವ, ಕಟ್ಟು ಕಟ್ಟು.
ಬಿಡ್ರಿ ನನ್ನ, ಬಿಡ್ರಿ, ಬಿಡ್ರ. ಮಮ್ಮಿ, ಬಿಡಿ ನನ್ನ, ಮುದ್ಕಿ ಬಿಡು, ತರದಿ ಬಿಡ, ಬಿಡು ನನ್ನ. ಮಮ್ಮಿ ಮಮ್ಮಿ, ಹಿಡ್ಕೊಬಿಟ್ಟವ್ರೆ ನನ್ನ, ಹಗ್ಗದಲ್ಲಿ ಕಟ್ಟಾಕ್ತವ್ರೆ. Mummy mummy. ಅಯ್ಯೋ ಪಾಪ, ಅಯ್ಯೋ ಗಂಡ ಹಗ್ಗದಲ್ಲಿ ಹಾಕ ಕಟ್ಟಾಕ್ತವ್ರಲ್ಲ, ನಂಗೆ ಹೊಟ್ಟೆ ಎಲ್ಲ ಉರಿತಾದೆ. ಈಗ ಹೋಗಿ ತಡಿಯಕ್ಕೆ ಹೋದ್ರೆ ನನಗೆ ಉಗಿತಾರ ಅವ್ವ ಮಕ್ಳಿಬ್ರು, ಹಿಂಗೆ ಹಿಂಗೆ ಹೆಂಗೆ ಬುದ್ಧಿ ಕಲಿಸ್ತಾರೋ ಅಂತ. ಏನು ಮಾಡೋದು?
ಏ ಮುದುಕಿ ಬಿಡು. Mummy mummy mummy.
ಪಾಪು ಏನಾಯ್ತು ಪಾಪು? ಯಾಕೆ ಹಿಂಗೆ ಇಟ್ಕೊಂಡಿದಾರಿ? ಬಿಡ್ರಿ ಬಿಡ್ರಿ. ಆ ನಿನ್ ಮಗ ಕಲ್ತಿರೋ ಚಂದೋಳಿ ಬುದ್ಧಿಗೆ ಆ ಇವತ್ತು ಏನೇನೆಲ್ಲ ಆಟ ಆಡವನೆ. ಅವ ಇವತ್ತು ಸರಿಯಾಗಿ ಕಲಿಸ್ತೀವಿ ಬುದ್ಧಿ ಅವನ್ನ ಕಟ್ಟಾಕಿ ಇವತ್ತು ಅವನ್ಗೆ ಅವ್ನ್ ಸರಿಯಾಗಿ ಕಲಿಸ್ತೀವಿ.
ಮಮ್ಮಿ ಮಮ್ಮಿ ಬಿಡ್ಸು ಮಮ್ಮಿ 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 ಬಿಡ್ಸು ಮಮ್ಮಿ, ಕಟ್ಟಾಕ್ತಾವ್ರೆ ನನ್ನ. ಮಮ್ಮಿ ನಂಗೆ ಭಯ ಆಯ್ತದೆ ಮಮ್ಮಿ. ಮಮ್ಮಿ ತರೋದಿ ಮುದುಕಿ ಇಬ್ರು ಕಟ್ಟಾಕ್ತಾವ್ರೆ ಮಮ್ಮಿ.
ಅವ್ವ ಆ, ಈ, ಆ, ಅಜ್ಜಿ ಇದಕ್ಕೆ ಹಿಂಗೆ ಕಟ್ಟಾಕಿದಾರಿ ಪಾಪನ? ಇದಕ್ಕೆ ಹಿಂಗೆ ಹಗ್ಗ ಹಿಡ್ಕೊಂಡಿದಾರಿ? ಬಿಡ್ರಿ ಆ, ಬಿಡ್ರಿ ಇದಕ್ಕೆ. ಆ ನಿನ್ ಮಗ ಚಂದುಳ್ಳಿ ಬುದ್ಧಿ ಕಲ್ತವನಲ್ಲಪ್ಪ, ಅದಕ್ಕೆ ಬುದ್ಧಿ ಕಲ್ಸಕ್ಕೆ ನಾವ್ ಇವತ್ತು ಮಾಡ್ತಾ ಇರೋದು ಇದ. ಆ ಹೆಂಗ್ ಹೆಂಗ್ ಕಲ್ಸಿದಾರಿ ನೀವು ಗಂಡ ಇರ್ತಿರು? ಒಂದಾರ ನೆಟ್ಟು ಮಾತಾಡ್ತಾ ಇದ್ದಾನ. ಆ ಮುಂಡೆ ಅಂತಾನೆ, ಮುದ್ಕಿ ಅಂತಾನೆ, ಸರೋಜಿ ಅಂತಾನೆ. ಆ ಒಸಿ ಕೆಟ್ಟ ಕೆಟ್ಟಾಗ ಮಾತಾಡ್ತಾ ಇದ್ದಾನ, ಒಸಿ ಅಲ್ಕ ಮಾತ್ಕೊಳ್ ಕಲ್ತಿದ್ದಾನ. ಇವತ್ತು ಇವನ್ನ ಬುದ್ಧಿ ಕಲ್ಸ್ಬೇಕು ಕಲ ಇವನ್ನ, ಇಲ್ಲ ಹಿಂಗೆ ಬಿಟ್ಕೊ ಹೋದ್ರೆ ಆಗೋದಿಲ್ಲ. ಆ ನಿಮ್ಮ ಆ, ಅಜ್ಜಿ ತಾತ ಅಂತನೂ ನೋಡ್ದೆ ಹೋಯ್ತಾನೆ ಮುಂದಕ್ಕೆ, ಅವ್ವ ಅಪ್ಪ ಅಂತನೂ ನೋಡ್ದೆ ಹೋಯ್ತಾನೆ. ಯಾರಿಗೂ ಮರುವಾದಿನೂ ಕೊಡೋದಿಲ್ಲ, ಹೆಸ್ರು ಕೊಡೋದಿಲ್ಲ. ಇವನಿಗೆ ಸರಿಯಾಗಿ ಇವತ್ತೇ ಇವನು ಗಿಡವಾಗಿದ್ದಾಗಲೇ ಬೊಕ್ಸಿದ್ರೆ ಸರಿ ಕನ್ಲಾ. ಆ ಒಸಿ ಆಟ ಆಡಿದಾನೆ ಇವತ್ತು. ಜಸ್ಸು, ಹಿಂಗ ಮಾತಾಡೋದು ನೀನು? ಅಜ್ಜಿಗೆ ಮುದ್ಕಿ ಮುಂಡೆ ಅಂತೆಲ್ಲ ಬೋದಾರ? ಹಾ ಈ ಇದೇನಾ ಕಲ್ತಿರೋದು ನಿನ್ನ ಬುದ್ಧಿ? ಹಾ ಹಿಂಗ ಇವೆಲ್ಲ ಅಲ್ಕ ಮಾತ್ಕೊಳ್ಳೆಲ್ಲ ಯಾರು ಹೇಳ್ಕೊಟ್ಟವ್ರು ನಿನ್ಗೆ? ಹಾ ಲೋ, ನನ್ನ ಭೂತ ಕಂಡಂಗಿದೆ ಅಂತಾನೆ. ಆ ಭೂತ ನಿನ್ನಂಗೆ ಇರೋದು, ಇದು ನನ್ನ ಅಟ್ಟಿಕನ ಎದ್ದೋಗು ಅಂತಾನೆ. ಆ ಆಮೇಲೆ ಒಸಿ ಒಸಿ ಕೆಟ್ಟ ಕೆಟ್ಟಾಗ ಬೋದನಪ್ಪ. ಹಿಂಗ ಕಲ್ಸೋದು ಮಕ್ಳಿಗೆ? ಮೂರು ವರ್ಷದ ಮಾ ಮುದುಗಾಣ ಇವನು, ಹೆಂಗ್ ಕಲಿಬೇಕಲ್ಲ ಇವನು? ಆ ಹಿಂಗೆ ಕಲ್ಸೋದು ಮಕ್ಳಿಗೆ ನೀವು? ಇವತ್ತು ಕಲಿಸ್ತೀನಿ ನೋಡು. ನನ್ನ ಮಕ್ಳು ನನ್ನ ಮೊಮ್ಮಕ್ಳು ಒಂದೇಟು ಒಂದ್ ದಿವಸ ಕೊಡೇನಿಲ್ಲ ನನಗೆ. ಇವನು ಜುಟ್ಟ ಹಿಡ್ಕೊ ಹೊಡೆಯಪ್ಪತಾನೆ. ಹಿಂಗಪ್ಪ ಕಲ್ಸೋದು ನೀವು? ಏನು ಜುಟ್ಟಿಡ್ಕೊ ಹೊಡೆದಿಯ ನಮ್ಮ ಅಜ್ಜಿಗೆ ನೀನು? ಜುಟ್ಟಿಡ್ಕೊ ಹೊಡೆದಿಯಲ್ಲ ನೀನು? ಹಾ ಈ ಎಷ್ಟು ಕೊಬ್ಬಿರ್ಬೇಕು ನಿನಗೆ? ಹಾಂ ಎಷ್ಟು ಆರ್ಲ ನಿನಗೆ ಬೋಳಿ ಮಗನೇ ನಿನಗೆ. ಹಾಂ ಹೊಡಿರವ. ನಾನು ಏನಕ್ಕೋ ಹಿಂಗೆ ಕಿರ್ಚ್ಕತ ಕೂತವನಲ್ಲ ಬ ಅಂಚು ಹರ್ದೋಗಂಗೆ ಅನ್ಕ ಓಡ್ ಬಂದ್ರೆ ಈ ಆಟಗಳಾಡಿದಾನೆ ಇವನು. ಹಾಂ ಬಿಡ್ಬೇಡಿ ಕಣ್ರವ. ಆ, ಅಜ್ಜಿ ಬಿಡ್ಬೇಡ ನೀನುವೆ, ಆ, ಕಟಾಕ ಹೊಡೀರಿ. ಇನ್ನೊಂದು ಸತಿ ಇವನು ಈ ಮಾತುಗಳೆಲ್ಲ ಬರಬಾರ್ದು ಇವನ ಬಾಯಲ್ಲಿ. ನೆಟ್ಟಿಗೆ ಬುದ್ಧಿ ಕಲಿಬೇಕು ಅವನು. ನೀನೊಬ್ಬ ಬಾಕಿ ಆಗಿದ್ದೆ ಕಣಪ್ಪ ನನ್ನ ಮಗನ ಬೊಯ್ಯಕ್ಕೆ, ನೀನೊಬ್ಬ ಬಾಕಿ ಆಗಿದ್ದೆ. ನೀನು ಕಟಾಕ ಹೊಡೆದು ಬಿಡು ಒಂದ್ಸತಿ. ಹಾ ಹಂಗಲ್ಲ ಕಣೋ, ಈ ಮೊಗಿಗೆ ಮೂರು ವರ್ಷದ ಮೊಗಿಗೆ ಏನ್ ಗೊತ್ತಾದ್ದು? ಹಿಂಗೆ ಕಟಾಕಂದು ಅದಕ್ಕೆ ಹಿಂಸೆ ಕೊಟ್ಟಾರ. ಆ, ಈ ಆ, ತಲೆ ಸವರ್ಕಂದು ಮಗ ಹಿಂಗಲ್ಲಕ ಮಗ, ಹಿಂಗೆ ಹಿಂಗೆ ಕಲ್ತ್ಕೊ ಮಗ ಅಂತ ಹೇಳ್ಕೊಡ್ಬೇಕು. ಆ ಮೊಗಿಗೆ ಘಾಸಿಗೊಳಿಸಿ ನೀವು ಆ ಅದಕ್ಕೆ ಮೊಂಡು ಮಾಡ್ಬಿಟ್ಟು ಇಟ್ಬಿಟ್ರೆ ನಿಮಗೆ ಸಮಾಧಾನ ಅಲ್ವಾ? ತ ಎತ್ ಕರಳು ಮುಂದೆ ಹಿಂಗೆಲ್ಲ ಹೊಡಿತಾ ಇದಾರಿಯಲ್ಲ, ನಮ್ಗೆಷ್ಟು ಕರಳು ಚುರುಕನ್ನತ್ತೆ ಅನ್ನೋದು ಗೊತ್ತಾಬಾರ್ದ ನಿಮ್ಗೆ?
ಹಂಗಲ್ಲ ಕಣಮಿ, ಆ ಅವ್ವನ್ನುವೆ ಅಜ್ಜಿನೂ ಹಂಗೆ ಬೋದದಲ್ಲ. ಆ ಹಿಂಗ ಕಲ್ಸೋದು ಬುದ್ಧಿಯ ನೀನು? ನೀನಾರು ಹೇಳ್ಬೇಕು ತಾನೇ? ಆ ಹಿಂಗೇನಾರ ಈಗ ಗಿಡವಾಗಿದ್ದಾಗಲೇ ಬೊಗ್ಗಿಸ್ಬೇಕು ಕಣಮಿ. ಈಗಿದ್ದಾಗಲೇ ಈಗ್ಲಿದ್ದಾಗಲೇ ಒಳ್ಳೆ ಸಂಸ್ಕಾರ ಕೊಡಬೇಕು. ಆ ಇನ್ಯಾವಾಗ ಕೊಟ್ಟೆ ನೀನು? ಹ್ಞೂ ಈಗ ಎದ್ರಕಂದು ನೆಕ್ಸ್ಟ್ ಟೈಮು ಇನ್ನೊಂದ್ಸತಿ ಅವೆಲ್ಲ ಮಾತಾಡೋದಿಲ್ಲ ಅವನು. ಅದಕ್ಕೆ ಚೆನ್ನಾಗಿ ಹೊಡ್ದು ಆ ಗಂಡ ಮೊಂಡು ಮಾಡಿ ಇಟ್ಬಿಡ್ರಿ. ಆ ಗಂಡ ಅಳಿಸ್ರಿ, ನನ್ನ ಗಂಡ ನನ್ನ ಮುಂದೆ ಆ ಗಂಡ ಬಾಯಿ ಬಡಿಲಿ.
ಕವನ ಹಂಗಲ್ಲ ಕಣ್ ಮಗ, ಹೆಂಗ್ ಹೆಂಗ್ ಬೋದ್ನ ಗೊತ್ತಾ ಇವನು? ಈ ವಯಸ್ಸಿಗೆ ಹಿಂಗ್ ಕಲ್ತವನಲ್ಲ ಮಗ. ಆ, ಈಗ ವಸಿ ಬೆಸೆ ಮಾಡಿದ್ರೆ ತಾನೇ ಮುಂದಕ್ಕೆ ಬುದ್ಧಿ ಕಲಿಯೋದವನು. ಈಗಲೇ ನಾವು ಲೂಜ್ ಬಿಟ್ಬಿಟ್ರೆ ಆ, ಇನ್ನು ಏನೇನ್ಗೆ ಕಲ್ತಾನೋ ಅಂತ ನಾನು ನಾನು ಅವ್ವನು ಇಬ್ರುವೆ ಏ ಬೆಸೆ ಮಾಡಕ್ಕೆ ಅಷ್ಟೇ ಕಣವ, ಏನು ಹೊಡಿತೀಯದವ, ಸುಮ್ಮನೆ ಹಾಕ ಕಲ್ದ ಹಗ್ಗ ಹಿಡ್ಕ ಕಟ್ಟಾಕ್ತೀವಿ ಅಂತ ಎದುರಿಸ್ಬಿಟ್ರೆ ಕಲಿತಾನೆ ಅಂತ ಕಣವ. ಅಲ್ಲ ಕಣತ್ತೆ, ನಿಮ್ಗಾರು ಬುದ್ಧಿ ಬೇಡ್ವಾ? ಆ ಹಿಂಗೆ ಮೊಗಿಗೆ ಹೊಡೆದ್ರೆ ಆ ಮೊಗ ಕಲ್ತದ ಬುದ್ಧಿಯ, ಅದಕ್ಕೆ ತಾವಲೆ ಸವರ್ಕೊಂಡು ಆ ಹಿಂಗಲ್ಲ ಕಣಪ್ಪ ಹಂಗೆ, ಹಂಗಲ್ಲ ಕಣಪ್ಪ ಹಿಂಗೆ ಅಂತ ಹೇಳ್ಕೊಡ್ಬೇಕು. ಅದು ಬಿಟ್ಬಿಟ್ಟು ಏನು ಇಬ್ರು ಹಗ್ಗ ತಕ ಕೂತಿದ್ದಾರಿಯಲ್ಲ, ಅಷ್ಟು ಕತ್ ವಯಸ್ಸಾದಂಗೆ ಆಗದೆ ನಿಮ್ಗಾರು ಗೊತ್ತಾಬಾರ್ದ? ಏನಮ್ಮಿ? ಆ ನಾವೇನಮ್ಮಿ ಮಾಡ್ದ? ನಿನ್ನ ಮಗ ಎಂತೆಂತ ಬುದ್ಧಿ ಕಲ್ತವನೆ ಗೊತ್ತಾ? ಆ ನಾನು ಭೂತ ಇದ್ದಂಗಿದ್ದಾನಂತೆ. ಆ ಆಮೇಲೆ ಆ, ಮುಂಡೆ ಅಂತಾನೆ, ಮೋಚಿ ಅಂತಾನೆ. ಒಂದ್ಕೆಲ್ಲ ಅನ್ನಿಸ್ಕೊಂಡು ಒಂದ್ಕೆಲ್ಲ ಆಡಿಸ್ಕೊಂಡು ಸುಮ್ಮನೆ ಕುತ್ಕಂಡ್ರೆ ಆ ಏನಂದ್ರೆ ಮೀ ಕೈಲಾಗ್ದಿರೋರು ಅಂತಾರೆ. ಇಂಥ ನನ್ನ ಮಕ್ಕಳಿಗೆ ಈಗಿದ್ದಾಗಲೇ, ಈ ಚೋಟುದ್ದ ಇದ್ದಾಗಲೇ ಅಮ್ಕಿ ಬುದ್ಧಿ ಕಲಿಸ್ಬೇಕು. ಆ ಈಗ ಕಲಿದಾದ್ಮೇಲೆ ಇನ್ಯಾವಾಗ ಕಲಿಯೋದು ಇವನು? ಹಿಂಗೆ ಬಿಟ್ಕೊ ಹೋದ್ರೆ ನಿನ್ ತಲೆ ಮೇಲೆ ಕುತ್ಕತಾನೆ. ಒಸಿ ಕೊಬ್ಬ ಒಸಿ ತ್ವಾರ್ವ ಇವನಿಗೆ, ಕೊಬ್ಬಲೆ ಮೆರಿತಾನೆ ಇವನಿಗೆ. ಬಿಡಿಸ್ಬೇಕು ನಮಗೆ ಗ್ರಾಚಾರವ ಇವತ್ತು.
ಮಮ್ಮಿ, ಹಗ್ಗ ಹಾಕಿ ಕಟ್ಟಾಕ್ತಾರೆ. ಮಮ್ಮಿ, ನನ್ನ ಕಾಪಾಡು ಮಮ್ಮಿ, ನನ್ನ ಕರ್ಕೊ ಹೋಗು. ನಾನು ಲಾಜಿ ಅಮ್ಮನ ಮನೆಗೆ ಹೊಂಟೋಯ್ತೀನಿ, ನಾನು ಲಾಜಿ ಅಜ್ಜಿ ಮನೆಗೆ ಹೋಯ್ತೀನಿ, ನಾನು ಇಲ್ಲಿರಲ್ಲ.
ಅಯ್ಯೋ ಅಳ್ಬೇಡ ಇರು ಚಿನ್ನ, ಆಯಿತು ಕರ್ಕೊಯ್ತೀನಿ. ನೀವು ರಾಜಿ ಅಜ್ಜಿ ಮನೆಗೆ ಹೊರಟೋಗದ ಸುಮ್ಮನಿರಪ್ಪ. ಇವ್ರ ಜೊತೆಲಿ ಇವ್ರ ಎಡೆಯಲ್ಲಿ ಇರೋದು ಬೇಡ, ಸುಮ್ಮನಿರಪ್ಪ. ಅಯ್ಯೋ ನನ್ನ ಮಗಿಗೆ ಹಾಕ ಹೊಡಿತಾರೆ. ಆಯಿತು ಅಳ್ಬೇಡ ಇರವ, ನಾನಿಲ್ವಾ, ನಾನು ಕರ್ಕೊಯ್ತೀನಿ. ಅತ್ತೆ ಈಗ ಹಗ್ಗ ಬಿಟ್ಟರಿಯೋ ನಾನೇ ಬಿಚ್ಚಿ ಎತ್ಕೋಬೇಕು ನನ್ನ ಮಗನ್ನ. ಈಗ ಬಿಟ್ಟರಿಯೋ ಬಿಡಲ್ವಾ ಹೇಳ್ರಿ ನೀವು? ಹಂಗಲ್ಲ ಕಣವ ಕವನ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಈಗ ಬಿಟ್ಟರಿಯೋ ಬಿಡಲ್ವಾ ಹೇಳ್ರಿ ನೀವು? ಅಮ್ಮಿ ಸರೋಜ ಬಿಡಮಿ ಬಿಡು, ಏನಾರ ಕಲ್ಸ್ಕ ಏನಾರ ಮಾಡ್ಕೊಳ್ಳಿ ಅವಳ ಮಕ್ಕಳನ್ನ. ಅವಳೇ ಕಲ್ಸಲ್ಲ ಅಂದ್ಮೇಲೆ ಇನ್ನೇನಮ್ಮಿ? ಹಾಂ ಹೆಂಗಾರ ಕಲ್ಸ್ಕೊಳ್ಳಿ, ನಮ್ಗೇನಾಗಬೇಕು? ಹಾಂ ಅವಳು ಅವನಿಗೆ ಇದಾದ್ಮೇಲೆ ಗೊತ್ತೈತೆ, ಬಿಟ್ಟಕು ಬವ್ವ ನಡಿ ಹೋಗದ.
ಮಮ್ಮಿ ಮಮ್ಮಿ, ನಾವು ಲಾಜಿ ಅಜ್ಜಿ ಮನೆಗೆ ಹೋಗೋದಕ್ಕನ್ ಮಮ್ಮಿ, ಇಲ್ಲಿರೋದ್ ಬೇಡ, ಇಲ್ಲಿ ಎಲ್ಲರೂ ಹೊಡಿತಾರೆ, ಈ ಮುದ್ಕಿ ತರದಿ ಎಲ್ಲ ಹೊಡಿತಾರೆ.
ಸರಿ ಕಣಪ್ಪ, ಸರಿ ಕಣ್ ಮಗ್ನೆ, ನಡಿಯವ ಹೋಗದ, ಬೇಡ ಇಲ್ಲಿರೋದು ಬೇಡ, ನಡಿಯವ ಆಯ್ತು. ಮುಂದುವರೆಯುವುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.